Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ರಾಮನಗರ ಬಂದೆ. ನಾನು ಹಾಸ್ಪಿಟಲ್ಗೆ ತೋರಿಸ್ಬೇಕಿತ್ತು, ಹಾಗಾಗಿ ಬಂದೆ. ಬಂದು ಹಾಸ್ಪಿಟಲ್ಗೆಲ್ಲ ತೋರಿಸಿದ್ದಾಯಿತು. ಹಾಗೆ ಸ್ವಲ್ಪ ಮೆಡಿಷನ್ ತೊಗೋಬೇಕಾಗಿತ್ತು. ನಾವು ಹೋಗೋಷ್ಟರಲ್ಲಿ ಹಾಸ್ಪಿಟಲ್ ಒಳಗಡೆ ಇರುವಂಥ ಮೆಡಿಕಲ್ ಶಾಪು ಕ್ಲೋಸ್ ಆಗಿತ್ತು. ಊಟದ ಟೈಮ್ ಆಗೋಗ್ಬಿಟ್ಟಿತ್ತಲ್ಲ, ಹಾಗಾಗಿ ಹೊರ್ಗಡೆನೇ ಮೆಡಿಸನ್ ಎಲ್ಲ ತೊಗೊಂಡು ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ.
ಇದೆ ತಾನೇ? ನಾನು ಇಲ್ಲೇ SLC exam ಬರ್ದಿದ್ದು ಅವತ್ತು. ಅವಾಗೇ ಈ ಕಾಲೇಜ್ ಒಳಗಡೆ ಹೋಗಿದ್ದಿದ್ರಿ ನಾವು.
ನಾನಿಲ್ಲಿ ಓದಿದ್ದೀನಿ ಕಣೆ ಒಂದು ವರ್ಷ.
ಎಲ್ಲಿ? ಹೌದಾ? ಅದಕ್ಕೆ ನಂಗೆ ರಾಮನಗರ ಅಂದ್ರೆ ಇಷ್ಟ.
8ನೇ ಕ್ಲಾಸ್ ಇಲ್ಲೇ ಇದ್ದಿದ್ದು. 7th ಅಷ್ಟೇ ನಾವು ಓದ್ತಿದ್ದು ಲಾಸ್ಟು. 8ನೇ ಕ್ಲಾಸ್ ಅವಾಗೆಲ್ಲ ಬರೀ ಫೀಲ್ಡ್ ಅಷ್ಟೇ, ಏನು ಇರಲಿಲ್ಲ. ಈಗ ಫೀಲ್ಡ್ ಆಗಿದೆ.
ಇವಾಗೆಲ್ಲ ಚೆನ್ನಾಗಾಯ್ತು.
ಬಿಲ್ಡಿಂಗೆಲ್ಲ ಹಿಂಗೆ ಅವಾಗ ಹಳೆ ಬಿಲ್ಡಿಂಗು. ಎಂಟ್ರೆನ್ಸ್ ಅವಾಗ ಇಲ್ಲೇ ಇದ್ದಿದ್ದು. ಲಾಸ್ಟ್ ಹೋಗಿ ಕೆಳಗಡೆ ಇತ್ತು ಎಂಟ್ರೆನ್ಸ್. ಈಗೆಲ್ಲ ಅವ್ರ ಮನೆ.
ನನ್ನ ಫ್ರೆಂಡ್ ಮನೆಗೆ ಬಂದ್ವಿ. ಬಂದಿದ ತಕ್ಷಣ ನಂದೀಶ್ ಅವರು ಆ ಜೋಗಿನ ಮಾತಾಡಿಸ್ತಾ ಇದ್ದಾರೆ. ನನ್ನ ಫ್ರೆಂಡ್ ಮಕ್ಕಳನ್ನ ತುಂಬ ಚೆನ್ನಾಗಿ ಮಾತಾಡ್ತಾನೆ. ಜೋಗಿ ಅಮ್ಮ ಇಬ್ಬರು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತಾರೆ ಫ್ರೆಂಡ್ಲಿಯಾಗಿ. ಅವರನ್ನು ಮಾತಾಡಿಸ್ಕೊಂಡು, ಅವಳು ಯಾವಾಗಲೂ ಬರೋದಿಲ್ಲ, ತುಂಬಾ ಅಪರೂಪ. ಅವಳಿಗೂ ನನಗೂ ತುಂಬಾ ದೂರ. ಹಾಗಾಗಿ ಅವ್ರ ಅಕ್ಕನ ಮನೆಗೆ ಹಾಲಿಡೇಸ್ಗೆ ಅಂತ ಬಂದಿದ್ಲಲ್ಲ, ಮಾತಾಡ್ಸ್ಕೊಂಡು ಬಂದು ಹೋಗೋಣ, ಅವಳನ್ನ ಹೆಂಗೂ ಇಷ್ಟು ದೂರ ಬಂದಿದ್ದೀನಲ್ಲ ಅಂತ ಹೇಳಿ ಹೋಗಿದ್ದೆ. ಅಂದವೇ ಹೋಗಬೇಕಾದ್ರೆ ಮೈಸೂರು ಬೆಂಗಳೂರು ಬೈಪಾಸ್ ರೋಡ್ ಇದೆಯಲ್ಲ ರಾಮನಗರ, ಅಲ್ಲಿ ಟೋಲ್ ರೋಡ್ ಅಂತನಾದರೂ ಕರಿಬೋದು, ಬೈಪಾಸ್ ಅಂತನಾದರೂ ಕರಿಬೋದು. ಆ ರೋಡ್ ಹತ್ರ ಸ್ವಲ್ಪ ನನಗೆ ತರಕಾರಿ ಬೇಕಾಗಿತ್ತು. ಇವಾಗೇನು ರಕ್ಷಿಗೆ ಹಾಲಿಡೇಸ್ ಇತ್ತಲ್ಲ, ಹಾಗಾಗಿ ನಾನೇನು ತರಕಾರಿ ಎಲ್ಲ ಜಾಸ್ತಿ ತೊಗೊಳೋದಕ್ಕೆ ಅಂಗಡಿಗೆ ಹೋಗಿರಲಿಲ್ಲ. ಹೆಂಗೂ ಇಲ್ಲೇ ಸಿಕ್ತಲ್ಲ, ಸ್ವಲ್ಪ ಎಲ್ಲ ತರಕಾರಿ ತೊಗೊಂಡೆ. ನಂದೀಶ್ ಅವರು ನನ್ನ ಫೇವರ್ ಅಂತ ಹೇಳಿ ಹಲಸಿನ ಹಣ್ಣನ್ನು ತೊಗೊಂಡ್ರು.
ಇವಾಗ ನಾವು ರಾಮನಗರ ಹೋಗಿ ಬಂದ್ವಿ. ಟೈಮ್ ಬಂದು ಆಲ್ರೆಡಿ 5:45, 6 ಗಂಟೆ ಆಗ್ತಾಯಿದೆ. ಊರಿಂದ ಅಪ್ಪಾಜಿ ಬಂದಿದ್ದಾರೆ. ಯಾಕಂತ ಅಂದರೆ ನಿನ್ನೆ ಅಮ್ಮ ಒಂದು ಫಂಕ್ಷನ್ಗೆ ಹೋಗಿದ್ದರು. ಆ ಫಂಕ್ಷನಿಂದ ಅವ್ರು ಹಂಗೆ ಡೈರೆಕ್ಟ್ ಊರಿಗೆ ಹೊರ್ಟೋಗಿದ್ದಾರೆ. ಯಾಕಂದರೆ ನಾನು ಇಲ್ಲಿಗೆ ಬಂದರೆ ಫೋರ್ಸ್ ಮಾಡಿ ಇರ್ಸ್ಕೋತೀನಿ ಅಂತ ಹೇಳಿಬಿಟ್ಟು ಪದೇ ಪದೇ ಬರೋದಕ್ಕೆ ಅಮ್ಮ ಇಷ್ಟಪಡಲ್ಲ. ಮತ್ತು ಅಪ್ಪಾಜಿ ಏನಂದರೆ, ಹೆಂಗೂ ಹಳಿಮೈಯನ ಕೈ ಈ ಥರ ಆಗಿತ್ತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಳಿಯಂದ್ರಿಗೆ ಅಂತ ಹೇಳಿಬಿಟ್ಟು ಅಪ್ಪಾಜಿನೂ ಬಂದಿದ್ದಾರೆ. ಅವ್ರು ಮಧ್ಯಾಹ್ನನೇ ಬಂದರು, ಇನ್ನೇನು ಹೊರಟ್ಬಿಡ್ತಾರೆ. ನಾವು ಬೆಳಗ್ಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗೋ ಗಡ್ಬಿಡಿಲಿ ಇದ್ವಲ್ಲ, ಹಾಗಾಗಿ ನಾನು ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೊರ್ಟೋದೆ. ಅವಾಗೇನು ವಿಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ. ಬಂದರು ಅಪ್ಪಾಜಿನೂ. ಇವಾಗ ಇನ್ನೇನು ಹೊರಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೆನ್ನೆ ತೊಗೊಂಡಿದ್ದು ಬೆಡ್ ಸ್ಪ್ರೆಡ್ ಎಲ್ಲನೂ ಹಂಗಂಗೆ ಇಟ್ಟಿದ್ದೀನಿ. ಇವಾಗ ಅದನ್ನೆಲ್ಲ ಪ್ಯಾಕ್ ಮಾಡಿ, ಮತ್ತು ಅಮ್ಮನ ಬಟ್ಟೆ ಎಲ್ಲ ಇಲ್ಲೇ ಬಿಟ್ಟು ಹೋಗಿದ್ದಾರೆ ಅವರು. ನಿನ್ನೆ ನಾನು ಅದನ್ನೇ ಅಂದ್ಕೊಂಡೆ, ಏನೂ ಹೇಳ್ದಂಗೆ ಹೋಗ್ತೈತಲ್ಲ ಅಂತ ಹೇಳ್ಬಿಟ್ಟು ನಾನು ಎಲ್ಲೋ ಮತ್ತೆ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ. ನಾನು ಫೋರ್ಸ್ ಮಾಡಿ ಕರ್ಸ್ಕೊಂಡಿದ್ದಿದ್ದೆ ಅಮ್ಮನ ಬಾರಮ್ಮ ಅಂತ. ಅವ್ರು ಬರ್ಬೇಕಾದ್ರೆ ಹೇಳಿದರು, ನಾನು ಇರೋದಿಲ್ಲ, ನಾನು ಭಾನುವಾರ ಬಂದುಬಿಡ್ತೀನಿ, ನಂಗೆ ಒಂದು ಗುರುಪ್ರವೇಶ ಇದೆ, ನಾನು ಮುಗಿಸ್ಕೊಂಡು ರಿಟರ್ನ್ ಬಂದುಬಿಡ್ತೀನಿ, ನೀನು ಏನು ಹೇಳಿದ್ರು ನಾನು ಇರಲ್ಲ ಅಂತ. ಒಂದು ಸರಿ ಹೇಳಿದ್ಮೇಲೆ ಮುಗೀತು ನಮ್ಮಮ್ಮನಿಗೆ. ಬಂದಿದ್ದಿದ್ದು ಮೇನ್ ರೀಸನ್ ಏನು ಅಂದರೆ ನಂದೀಶ್ ಅವ್ರಿಗೆ ಕೈ ಆ ಥರ ಆಗಿತ್ತಲ್ಲ ಅಂತ. ಎಲ್ಲ ಅಪ್ಪ ಅಮ್ಮನಿಗೂ ಹೆಣ್ಮಕ್ಳನ್ನ ಕೊಟ್ಟಮೇಲೆ, ಮದುವೆ ಮಾಡಿ ಕೊಟ್ಟಮೇಲೆ ನನಗನ್ಸಿರೋದೇನು ಅಂದರೆ, ಹೆಣ್ಮಕ್ಳಿಗಿಂತ ಜಾಸ್ತಿ ಅಳಿದಿರ್ಕಂಡ್ರೆ ಮೊಮ್ಮಕ್ಕಳು ಕಂಡ್ರೆ ಪ್ರೀತಿ ಜಾಸ್ತಿ. ಅದು ಎಕ್ಸ್ಪೆಷಲಿ ಗಂಡು ಮಕ್ಳಿಲ್ದೇ ಬರೀ ಹೆಣ್ಮಕ್ಳೇ ಇರ್ತಾರೆ ನೋಡಿ, ಆ ಮನೆಗಂತೂ ಅಳಿದಿರಂದ್ಬಿಟ್ರೆ ಏನೋ ಒಂಥರ ಅವ್ರಿಗೆ ಜಾಸ್ತಿನೇ ಪ್ರೀತಿ ಜಾಸ್ತಿ ಅವ್ರಿಗೆ. ಬೇರೆಯವ್ರ ಮನೇಲಿ ಏನೋ ನನಗೆ ಗೊತ್ತಿಲ್ಲ, ನಾನು ನೋಡಿರೋ ಮಟ್ಟಿಗೆ ಅದೇ ರೀತಿ. ಮತ್ತು ನಮ್ಮ ಮನೇಲಂತೂ ಇರೋದು ಅದೇ ರೀತಿಯೇ, ಹೆಣ್ಮಕ್ಳಿಗಿಂತ ಜಾಸ್ತಿ ಅಳಿದಿರ್ಕಂಡ್ರೆ ಪ್ರೀತಿ ಜಾಸ್ತಿ. ನಾನು ಅದಕ್ಕೆ ರೇಗಿಸ್ತಾ ಇರ್ತೀನಿ, ನೀವು ನಮಗೆ ಫಸ್ಟು ಸಪೋರ್ಟ್ ಮಾಡಬೇಕು, ನೀವು ಯಾಕೆ ಫಸ್ಟ್ ಮೊದಲು ಮೊದಲು ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಂತ. ಆದರೂ ನಮ್ಮ ಅಮ್ಮಂಗೇನೋ ಇಬ್ಬರು ಅಳಿದಿರಂದ್ರೂ ಪ್ರೀತಿ ಜಾಸ್ತಿ, ಮೊಮ್ಮಕ್ಕಳು ಅಳಿದಿರು ಅಂತ ಹೇಳಿದ್ರೆ ನಮ್ಗೆ ಕಂಡ್ರೂ ಪ್ರೀತಿ ಇದೆ, ಆದರೆ ನಮಗಿಂತ ಒಂದು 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 ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ಅವ್ರಿಗೆ ಪ್ರೀತಿ. ಇವಾಗ ಬಟ್ಟೆ ಎಲ್ಲ ಅಂದರೆ ಅಮ್ಮಂದು ಬೆಡ್ ಸ್ಪ್ರೆಡಲ್ಲಿ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಪ್ಯಾಕ್ ಮಾಡ್ತೀನಿ. ಮತ್ತು ಅಮ್ಮನ ಬಟ್ಟೆಗಳು ಒಂದಷ್ಟಿದೆ, ಅದನ್ನೆಲ್ಲ ಪ್ಯಾಕ್ ಮಾಡಿ ಅಪ್ಪಾಜಿಗೆ ಟೀ ಮಾಡಿ ಕೊಟ್ಟು ಅಪ್ಪಾಜಿನ ಕಳಿಸ್ಬೇಕು. ನಾವು ಹಾಸ್ಪಿಟಲಿಂದ ಬಂದಿದ್ದು. ಮತ್ತು ಇವಾಗ ಸ್ವಲ್ಪ ಫ್ರೆಶಪ್ ಆಗಿ ಬೆಳಗ್ಗೆ ಪೂಜೆಯೂ ಮಾಡಲಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿದೆ. ಆರೋಗ್ಯ ಸರಿ ಇರಲಿಲ್ಲ ಅಲ್ವಾ, ಹಾಗಾಗಿ ಮಾಡೋದಕ್ಕಾಗಲಿಲ್ಲ. ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆಗಲಿಲ್ಲ. ಇವಾಗ ಸ್ವಲ್ಪ ಎಲ್ಲ ದೇವ್ರ ದೀಪ ಹಚ್ಚಬೇಕು, ಅಡುಗೆ ಮಾಡಬೇಕು, ಸಿಕ್ಕಾಪಟ್ಟೆ ಕೆಲಸ ಇದೆ. ಅಚಾನಕ್ಕಾಗಿ ನನ್ನ ಫ್ರೆಂಡನ್ನು ನಾವು ಮೀಟ್ ಮಾಡ್ಕೊಂಬಂದ್ವಿ ಹಾಸ್ಪಿಟಲ್ಗಂತಲೇ ಮೇನ್ ರೀಸನ್ಗೆ ಹೋಗಿದ್ದು. ಆನ್ the way ಎಲ್ಲ ಇದ್ಲಲ್ಲ, ಹಾಗಾಗಿ ಅವಳನ್ನೂ ಮೀಟ್ ಮಾಡ್ಕೊಂಬಂದೆ. ತುಂಬ ಖುಷಿ ಆಯಿತು. ಇವಾಗ ಬೇಗ ಬೇಗ ಅಪ್ಪಾಜಿ ಇನ್ನೇನು ಬಂದುಬಿಡ್ತಾರೆ, ಅವರು ಬಸ್ಗೆ ಹೋಗಬೇಕು, ಟೈಮ್ ಆಗಿಬಿಡುತ್ತೆ. ಕ್ವಿಕ್ಕಾಗಿ ಅಪ್ಪಾಜಿ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡೋಣ. ಇವಾಗ ಫ್ರೆಶಪ್ ಆಗಿ ಬಂದೆ, ಅಪ್ಪಾಜಿ ಹೊರಟ್ರು. ರಕ್ಷಿ ನೋಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಹಿಂಗೆ ಮಕ್ಳಿಗೆ ರಜಾ ಇದ್ದಾಗ ಓಡಾಡ್ಬಿಡ್ತಾರೆ. ಬಂದು ಆಲ್ರೆಡಿ ಮಲ್ಕೊಂಡಿದ್ದಾನೆ ಪಾಪ. ಚಿನ್ನಿ ಊಟ ಮಾಡಲ್ಲ ಬಂಗಾರಿ? ನಾನೇ ನಾನೇ ಅಮ್ಮ. ನಿದ್ದೆ ಬರ್ತದ? ಮಲ್ಗೆದ್ದು ಬಿಡು, ಎಬ್ಬರಿಸ್ತೀನಿ ಆಮೇಲೆ.
ಬೆಳಗ್ಗೆಯಿಂದ ಸಂಜೆವರೆಗೂ ಓಡಾಡ್ತಾನೆ, ಇವಾಗ ಮಲ್ಕೊಬಿಟ್ಟಿದ್ದಾನೆ. ಟೈಮ್ ಇನ್ನು 6:45 ಆಗಿದೆ. ಇವಾಗ ಪೂಜೆ ಮಾಡಿಬಿಟ್ಟು
ಹೆಸ್ರಾಗೋಯ್ತಾ? ನಾಳೆ ಕುಯ್ಯನ್ ಬಿಡು ಹಣ್ಣು. ಹಲ್ಸನ್ ತೊಗೊಂಡಿದ್ವಲ್ಲ, ಅದು ಕುಯ್ರಮ್ಮ ಅಂತ ಹೇಳ್ದ. ಅದಕ್ಕೆ ಅಪ್ಪ ಇವತ್ತಾಗಲ್ಲ, ನಾಳೆ ಕುಯ್ಯೋಣ ಅಂತ ಹೇಳಿದ್ದೀನಿ ಅವನಿಗೆ.
ಇವಾಗ ಪೂಜೆ ಮಾಡಿಬಿಡ್ತೀನಿ. ಪೂಜೆ ಮಾಡಿ ಇನ್ನು ಅಡುಗೆ ಬೇರೆ ಮಾಡಬೇಕು. ಇವತ್ತು ಸಾಂಬಾರು ಏನೂ ಇಲ್ಲ, ಇವಾಗ ಅಡುಗೆ ಮಾಡಬೇಕು. ಸೋಮವಾರ ಶುಕ್ರವಾರ ಅಂತ ಬಂದುಬಿಟ್ರೆ ನನಗಂತೂ ಸೋಮವಾರ ಶುಕ್ರವಾರ ಗುರುವಾರ ಇದು 3 ವಾರ ಏನೇ ಹುಷಾರಿರಲಿ ಹುಷಾರಿಲ್ಲದೆ ಹೋಗಲಿ ಏನೇ ಆಗಿರಲಿ ದೀಪ ಮಾತ್ರ ಹಚ್ಚಬೇಕು. ಅದೇನೋ ಒಂಥರ ಮನಸ್ಸಿಗೆ ಸಮಾಧಾನ. ಅದಕ್ಕೆ ಇವಾಗ ಬಂದಿದ್ದೀನಿ, ಒಂದೊಂದು ಹೂ ಇಟ್ಟು ದೀಪ ಹಚ್ಬಿಟ್ಟು ಆಮೇಲೆ ಅಡುಗೆ ಮನೆ ಕಡೆ ಹೋಗ್ತೀನಿ.
ದಾಸವಾಳ ಹೂವು ಇರಬೇಕೇನೋ, ಗುಲಾಬಿನೂ ಇದೆ. ಈಗ ಒಂದೊಂದು ದಾಸವಾಳದ್ದು ಹೂನೇ ಇಟ್ಬಿಟ್ಟು ಬೇಗ ಬೇಗ ಪೂಜೆ ಮಾಡಿಬಿಡೋಣ. ಹೂ ಇದೆ, ಒಂದು ಸ್ವಲ್ಪ ದಾಸವಾಳ ಹೂ ಇದೆ, ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಯಾಕೋ ಈ ಬಿಸಿಲಿಗೂ ಏನೋ ತುಂಬ ಬಾಯಾರಿಕೆ. ಹಾಸ್ಪಿಟಲಲ್ಲೂ ಅಷ್ಟೇ, ನಿಮಗೇನು ಬೇರೆ ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಜಾಸ್ತಿ ನೀರು ಕುಡೀರಿ, ನಿಮ್ಮದು ಹೀಟ್ ಬಾಡಿ ಅಂತ ಅನಿಸುತ್ತೆ. ಹಾಗಾಗಿ ನಿಮಗೆ ಈ ಬಿಸಿಲು ಜಾಸ್ತಿ ಇರೋದ್ರಿಂದ ಈ ಸರಿ ಇಷ್ಟೊಂದು ಆರೋಗ್ಯ ಇದಾಗ್ತಾಯಿದೆ ಅಂತ ಹೇಳಿದ್ರು. ನಂದೀಶ್ವರ ಅದಕ್ಕೆ ಬೈತಾಯಿದ್ರು, ಇವಳಿಗೆ ನೀರು ಕುಡಿಯೋದಕ್ಕೆ ಕಷ್ಟ ಅಂತ. ಅದರಲ್ಲೂ ನನಗೆ ಹೊರಗಡೆ ಹೋದರೆ ಫಿಲ್ಟ್ರ್ ನೀರಾಗಲ್ಲ, ಮನೆ ನೀರೇ ಬೇಕು. ಅಂದರೆ ಬೋರ್ ನೀರು ಕುಡಿದು ಕುಡಿದು ಅಭ್ಯಾಸ ಆಗಿಬಿಟ್ಟಿದೆ. ಫಿಲ್ಟ್ರ್ ವಾಟ್ರು ನಾನು ಎಲ್ಲೂ ಅಷ್ಟು ಯೂಸೇ ಮಾಡಲ್ಲ, ಎಲ್ಲೋ ಏನೋ ಸಿಗೋದೇ ಇಲ್ಲ, ವಿಧಿ ಇಲ್ಲ ಅಂದಾಗ ಅಷ್ಟೇ ನಾನು ಫಿಲ್ಟ್ರ್ ವಾಟರ್ ಕುಡಿಯೋದು. ಅದಕ್ಕೇನೆ ಅವಳು ಆ ನೀರು ಕುಡಿಯಲ್ಲ, ಈ ನೀರು ಕುಡಿಯಲ್ಲ, ಜಾಸ್ತಿ ರಿಸ್ಟ್ರಿಕ್ಷನ್ ಆಗ್ತಾಳೆ ಅಂತ ಹೇಳಿ ಬೈತಾಯಿದ್ರು. ಮನೇಲಿ ನಾನು ಏನೇನೋ ಹೋಮ್ ರೆಮಿಡಿ ಮಾಡ್ಕೊಂಡು ಕುಡಿತಾ ಇರ್ತೀನಿ, ಆದರೂ ನಾನು ಆರೋಗ್ಯ ಒಂದೊಂದು ಸರಿ ಸಿಕ್ಕಾಪಟ್ಟೆ ವೇರಿಯೇಷನ್ ಆಗಿಬಿಡುತ್ತೆ. ಏನೂ ಮಾಡೋದಕ್ಕಾಗಲ್ಲ, ಒಂದೇ ಥರ ಇರೋದಿಲ್ಲ ಅಲ್ವಾ. ಅದಕ್ಕೆ ಅವ್ರು ಯಾವಾಗಲೂ ಬೈತಾ ಇರ್ತಾರೆ, ನಿನ್ಗೆ ಆರೋಗ್ಯನೇ ಸರಿ ಇರಲ್ಲ ಯಾವಾಗಲೂ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ ನಂದೀಶ್ ಅವರು. ಇವಾಗ ಪೂಜೆ ಮಾಡೋಣ. ಡಾಕ್ಟ್ರು ಇವತ್ತು ಅದೇ ವಿಚಾರವಾಗಿ ಬೈದಿದ್ದಾರೆ, ಇನ್ಮೇಲೆ ಸ್ಟ್ರಿಕ್ಟಾಗಿ ಡೈಲಿ ನೀರು ಕುಡಿಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಂದೀಶ್ ಅವ್ರು ಹೇಳ್ತಾಯಿದ್ರು, ಇವಾಗ ಬಾಟ್ಲನ್ನ 2 ಲೀಟ್ರ್ ಬಾಟ್ಲಿ ಇದೆಯಲ್ಲ ಅದನ್ನು ಇಟ್ಕೊಂಬಿಡು, ಡೈಲಿ ಇಟ್ಕೊಂಡು ಅದರಲ್ಲಿ ನೀನು ಒಬ್ಬಳೇ ಕುಡಿ, ಒಬ್ಬಳೇ ಕುಡಿದು 2 ಬಾಟ್ಲು ನೀರಾದರೂ ಅದರಲ್ಲಿ ಕುಡಿಬೇಕು ನೀನು ಅಂತ. ನಿಜವಾಗ್ಲೂ ಅಷ್ಟು ಕುಡಿಯಲ್ಲ ಅನಿಸುತ್ತೆ ಬಿಡಿ. ಕಂಪಲ್ಸರಿ ನೀರು ಕುಡಿಬೇಕು, ಆದರೆ ಅಷ್ಟು ಅಭ್ಯಾಸ ಆಗೋದಿಲ್ಲ ಕುಡಿಯೋದಕ್ಕೆ. ನಾನು ಆದಷ್ಟು ಕುಡಿಯೋದಕ್ಕೆ ಟ್ರೈ ಮಾಡ್ತೀನಿ, ಬಾಟ್ಲಲ್ಲೆಲ್ಲ ಇಟ್ಕೊಂಡು ಟ್ರೈ ಮಾಡ್ತೀನಿ. ಕೆಲವೊಂದು ಸರಿ ಮರ್ತೇ ಹೋಗ್ಬಿಡುತ್ತೆ ಕೆಲಸದ ಗಡ್ಬಿಡಿಲಿ. ಪ್ರತಿ ಹೆಣ್ಮಕ್ಳಿಗೂ ಇದೇ ರೀತಿ ಆಗುತ್ತಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಮರ್ತೋಗ್ಬಿಡುತ್ತೆ, ಬಾಟ್ಲಿಗಾಗಿ ಇಟ್ಕೊಂಡಿರ್ತೀನಿ, ಆಮೇಲೆ ಕುಡಿಯೋಣ ಅಂತ ಹೇಳಿ ಮರ್ತೀನಿ ಹೋಗ್ಬಿಡ್ತೀನಿ. ಇವಾಗ ದೀಪ ಹಚ್ಬಿಡೋಣ. ನಾಳೆಯಿಂದ ಕಂಪಲ್ಸರಿ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಆಗಿದೆ, ನೀರು ಕುಡಿಬೇಕು ಅಂತ. ನೀರು ಕುಡಿದೇ ಇರೋದೇ ದೊಡ್ಡ ಪ್ರಾಬ್ಲಮ್ ಆಗಿದೆ ನನಗಂತೂ. ಇವಾಗ ಆರೋಗ್ಯ ತುಂಬಾ ಹಾಳಾಗ್ಬಿಟ್ಟಿದೆ. ನಾಳೆಯಿಂದ ಸ್ಟ್ರಿಕ್ಟಾಗಿ ಫಾಲೋ ಮಾಡೋಣ. ದೀಪ ಎಲ್ಲ ಹಚ್ಬಿಟ್ಟು ಬಂದೆ. ಇವಾಗ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಏನು ಅಡುಗೆ ಮಾಡೋದು ಅನ್ನೋದೇ ಒಂದು ಟೆನ್ಷನ್ನು. ಅದಕ್ಕೆ ಸ್ವಲ್ಪ ಬೇಳೆ ಕುಗ್ಸ್ಬಿಟ್ಟು ಕಿವುಚ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬೇಳೆ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೂಗಕ್ಕೆ ಇಟ್ಬಿಟ್ಟು ಇದನ್ನು ಕಿವುಚೋದು ಆಮೇಲೆ. ಸೊ ಕಿವುಚೋ ಸಾರು ರೆಡಿಯಾಗಿದೆ, ಕಿವುಚಿದ್ದೀನಿ. ಇಲ್ಲಿ ಮುದ್ದೆ ರೆಡಿಯಾಗಿದೆ. ಇವಾಗ ನಮ್ಮ ಊಟ ರೆಡಿ.
ಘಮ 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 ಅಂತ ಇದೆ. ಬಿಸಿ ಬಿಸಿಯಾಗಿ ಹಾಕೊಂಡು ಇವಾಗ ಊಟ ಮಾಡೋದು. Ready to eat. ಇದರಿಂದ ಎಂಥ ಮೃಷ್ಟಾನ್ನ ಭೋಜನ ಇದ್ರೂ ಸಮಾಧಾನ ಆಗಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ ಈ ಊಟ. ಇವಾಗ ಊಟ ಮಾಡಿ ಬರೋಣ. ನಂದೀಶ್ ಅವ್ರಿಗೆ ಹಾಕೊಟ್ಬಿಡ್ತೀನಿ. ಊಟ ಎಲ್ಲ ಆಯಿತು. ರಕ್ಷಿನ ಬಲವಂತವಾಗಿ ಎಬ್ಬರಿಸಿ, ಸ್ನಾನ ಮಾಡಿಸಿ, ಅವನಿಗೆ ಊಟ ಮಾಡಿಸಿ. ಊಟ ನಾನೇನು ಮಾಡಿಸಲ್ಲ, ಅವನೇ ಮಾಡ್ತಾನೆ. ಅವನು ಎಷ್ಟೇ ಹುಷಾರಿಲ್ಲ ಅಂದರೂ ಅವನೇ ಊಟ ಮಾಡೋದು, ನಾನು ಯಾವತ್ತೂ ಊಟ ಮಾಡಿಸೋದಿಲ್ಲ. ಊಟ ಎಲ್ಲ ಆಯಿತು, ಒಂದು ಒಳ್ಳೆ ಊಟ ಮಾಡಿದ್ವಿ. ಇವಾಗ ಮಲ್ಕೋಬೇಕು. ತುಂಬ ಸ್ಟ್ರೈನ್ ಆದಂಗೆ ಆಗಿದೆ ಗಾಡೀಲಿ ಹೋಗಿ ಬಂದು ಎಲ್ಲ. ಟೈಮ್ ಬಂದು 10 ಗಂಟೆ. ನಾವು ನೈಟೇ ಕಾಯ್ತಾ ಇದ್ವಿ ಸುಬ್ಬು ಬರ್ತಾನೆ ಅಂತ. ಸುಬ್ಬು ಇರಲಿಲ್ಲ, ಆಗಲೇ ಒಂದು 8-10 ದಿನ ಆಗಿತ್ತು. ಅವನು ಹಾಲಿಡೇಸ್ಗೆ ಅವ್ರ ಅಜ್ಜಿ ಊರಿಗೆ ಹೋಗ್ಬಿಟ್ಟಿದ್ದ. ಎಲ್ಲರೂ ಇವನಿಗೆ ವೇಟಿಂಗು, ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ. ರಕ್ಷಿ ಇನ್ನೂ ನೋಡಿಲ್ಲ. ನಾನು ವರ್ಷ ಎಲ್ಲ ನೈಟೇ ವೆಯ್ಟ್ ಮಾಡ್ತಾಯಿದ್ವಿ ಬರ್ತಾನೆ ಅಂತ. ಅವ್ರ ರಿಯಾಕ್ಷನ್ ನೋಡೋಣ ಬನ್ನಿ ಇವಾಗ. ಯಾರು ಬರ್ತಾ ಇರೋದು? ಯಾರು? ಓಡಿ ಓಡಿ ಬರ್ತಾವ್ರೆ ಗಾಡಿ ಇಳ್ದು. ಓಡಿ ಬಂದ್ಬಿಟ್ಲು ವರ್ಷಕ್ಕ. ಹೋಗ. ಏಯ್ ಕಳ್ಳ, ಖುಷಿ ಅವನ್ಗೆ. ಏಯ್, ಇವನ್ಗೆಲ್ಲ ಮುದ್ದಿಸ್ತೀವಿ ಅಂತ ಕೊಬ್ಬು ಜಾಸ್ತಿ ಕಣೆ ವರ್ಷಿತ. ಯಾರು?
ಮನೇಲೈತಾ?
ಇಲ್ಲ ಕಣ.
ಅದೇ ತಾತ ತಾತ ಕೂಗ್ತಾರೆ, ತಾತ ಕೂಗ್ತಾರೆ.
ಇನ್ನ ರಕ್ಷಿ ಅಣ್ಣ ಬರ್ತಾವನೆ, ರಕ್ಷಿ ಅಣ್ಣ ಮುತ್ತಿಕ್ಬೇಕು. ಹಾ, ಆಯಿತು. ತಿಂಡಿ ಆದಮೇಲೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಮನೆ ಕ್ಲೀನ್ ಮಾಡೋದಿದೆ ಹೆಣ್ಮಕ್ಳ ಕೆಲಸ. ಇವಾಗ ಎಲ್ಲ ಕೆಲಸ ಆಯಿತು. ಬಟ್ಟೆ ಒಂದು ಮಡ್ಸಿಟ್ಟಿದ್ದೀನಿ, ಅದನ್ನ ಬಂದು ಆಮೇಲೆ ಅದ್ರ ಹತ್ರ ಜಾಗಕ್ಕೆ ನೀಟಾಗಿ ಸೇರಿಸಿದ್ರೆ ಆಯಿತು ಅಷ್ಟೇ. ನೆನೆ ಪಾಪ ನಂದೀಶ್ ಅವರೆಲ್ಲ ಬಿಸಿಲಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಹಾಗಾಗಿ ಅವ್ರಿಗಾಗಿ ಸ್ವಲ್ಪ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಾಡಿದ್ದೀನಿ, ತೊಗೊಂಡು ಹೋಗೋಣ ಅವ್ರಿಗೆ ಅಂಥೇಳಿ. ಬಿಸಿಲಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈ ರೀತಿ ಏನಾದರೂ ತಣ್ಣಗಿರೋದು ಕುಡಿದ್ರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಹಂಗೆ ಏನು ಹೋಗೋದು ಅಂತ. ರಕ್ಷಿಗೆ ಬೇರೆ ಹೊಟ್ಟೆ ಹಸ್ವಾಗ್ತೈತಂತೆ, ಹಾಗಾಗಿ ಅವನಿಗೂ ಸ್ವಲ್ಪ ಊಟ ತೊಗೊಂಡು ಹೋಗ್ಬೇಕು. ತ್ಯಾವ ಇಲ್ಲಿ ನಾವು ಈ ಕಡೆಯಿಂದ ಬರುವ ರೀ. ಇಲ್ಲಿ ಎಲ್ಲೆಲ್ಲೂ ನೀರಲ್ರಿ. ಅಲ್ಲ, ನಾನು ಅಲ್ಲಿ ಬರಕ್ಕೆ ಹೋದೆ, ಅಲ್ಲಿ ಬರೋಕ್ಕಾಗಲಿಲ್ಲ ಕಣ್ರಿ. ನಾನು ಬರೋಕ್ಕಾಗಲ್ಲ ಅಂತ ಹೇಳಿದ್ದು ನಿಮ್ಗಲ್ಲ, ನನಗೆ ಕೊಬ್ಬು ಅಂದ್ಬಿಟ್ರಲ್ಲ. ತಿನ್ಬಿಟ್ಟು ಅಲ್ಲಿ ನೀರು ಬರ್ತಾವಲ್ಲ, ತೊಳ್ಕೋಗು ರಕ್ಷಿ.
ನೀರು ಅವಲ್ಲ.
ಏಕೆ ಹಂಗೆ ನೋಡ್ತಾ ಇದ್ದೀರಾ ಬಾಟ್ಲನ್ನ?
ನೀರಲ್ಲ ನೋಡ್ರಿ ಮತ್ತೆ ಹೆಂಗ ಜ್ಯೂಸಾ ನೀರಾ ಅಂತೆ ಕತ್ತೆ ನನ್ನ ಮಗನೇ. ಪಾಪ ಯಜಮಾನ್ರು ಬಿಸಿಲಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಂತ ಜ್ಯೂಸ್ ಮಾಡ್ಕೊ ಬಂದಿದ್ದೀನಿ. ಯಾಕೋ ನೆನ್ನೆಯಿಂದ ಸುಸ್ತು ಅಂತಾರಲ್ಲ ಅಂತ. ಯಾಕೋ ಈಗ ಜ್ಯೂಸು ಮತ್ತೆ ಏನು ನಿನ್ನಿಷ್ಟ ಕತ್ತೆ ತಂದು ಕುಡ್ಬಿಟ್ಟು ಬೇಗ ಬೇಗ ಹಾಕ್ಬೇಕಂತ ಯಾಕೋ. ಹಾಂ, ಅದೇ ನಂಗೆ ಎದುರ್ಸಕ್ಕೆ ಅಂತ ಹೊಡೆದ್ರಿ ನೀವು.
ಹೊಲದ ಹತ್ರದಿಂದ ಬಂದು ಊಟ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಹೊತ್ತು ನಮ್ಮ ಪಕ್ಕದ ಮನೆ ಅಜ್ಜಿ ಬಂದಿದ್ದರು. ಇವ್ರಿಗೆ ಎಷ್ಟು ವಯಸ್ಸಾಗಿದೆ ನೋಡಿ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗಾಗಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕೂತಿದ್ದೆ. ಆಮೇಲೆ ಸ್ವಲ್ಪ ಪಾಟೆಲ್ಲ ರೆಡಿ ಮಾಡೋಣ ಅಂತ ಬಂದೆ.
ಹೊಲದ ಹತ್ರದಿಂದ ಬಂದು ಸ್ವಲ್ಪ ನಾನು ರೆಸ್ಟ್ ಮಾಡ್ತಾಯಿದ್ದೆ. ಇವತ್ತು ಯಾಕೋ ಹುಷಾರಿಲ್ದಂಗೆ ಆಗಿತ್ತು. ನಂದೀಶ್ ಅವರೇ ನೆನ್ನೆ ಹಸು ಎಲ್ಲ ಹೊಡ್ಕೊಂಬಂದರು. ಇವಾಗ ಸ್ವಲ್ಪ ಪಾಟ್ ಯಾಕೋ ಇಲ್ಲಿರೋದು ಬೇಡ ಅಂತ ಅನಿಸ್ತಾಯಿದೆ. ಅದು ಬಿಸಿಲಿಗೆ ಇರಿ ತೋರಿಸ್ತೀನಿ ನಿಮಗೆ. ಇಲ್ಲಿರೋ ಈ ಗಿಡಕ್ಕೆ ಸ್ವಲ್ಪ ಬಿಸಿಲು ಬೇಕು ಅಂತ ಅನ್ನಿಸ್ತಾ ಇದೆ, ಅದು ಸರಿಯಾಗಿ ಬರ್ತಾಯಿಲ್ಲ. ಇದು ಅಷ್ಟೇನೆ, ಯಾಕೋ ಈ ನಡುವೆ ಸರಿಯಾಗಿ ಬರ್ತಾಯಿಲ್ಲ. ಅದಕ್ಕೆ ನಂದೀಶ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಮೇಲೆ ಇಟ್ಬಿಡ್ತೀನಿ, ಸ್ವಲ್ಪ ಎಲ್ಲ ನೀಟಾಗಿ ಗೊಬ್ಬರ ಹಾಕಿ ಇವಾಗ ಮೇಲ್ಗಡೆ ಇಡೋಣ ಅಂತ ಹೇಳಿ. ತುಳಸಿ ಗಿಡನೂ ಅಷ್ಟೇ, ಯಾಕೋ ಯಾವ ಗಿಡ ಹಾಕಿದ್ರೂ ಬರ್ತಾಯಿಲ್ಲ, ಅದನ್ನು ಖಾಲಿ ಬಿಟ್ಬಿಟ್ಟಿದೆ. ಇವಾಗ ಅದನ್ನೆಲ್ಲ ರೆಡಿ ಮಾಡಿಟ್ರೆ ನಾಳೆ ಹಾಕಿ, ನಾಳೆ ಏನೋ ಇಲ್ಲಾಂದರೆ ನಾಡ್ದು ಹಾಕಿ ಅದನ್ನು ರೆಡಿ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ. ಇವಾಗ ಪಾಟ್ಗಳನ್ನೆಲ್ಲ ಮೇಲೆ ಶಿಫ್ಟ್ ಮಾಡ್ತೀನಿ, ಅಲ್ಲೇ ಸರಿ ಹೋಗ್ಬಿಡುತ್ತೆ, ಇಲ್ಲೆಲ್ಲ ಸುಮ್ಮನೆ ಆಗಲ್ಲ. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಇವಾಗ ರೀ ಅರೇಂಜ್ ಮಾಡೋಣ ಬನ್ನಿ.
ಇವಾಗ ಒಂದು ಸ್ವಲ್ಪ ಗೊಬ್ಬರ ಮತ್ತು ಮಣ್ಣು ಎರಡೂ ತೊಗೊಂಬಂದು ಮಿಕ್ಸ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾವು ಅಲ್ಲೆಲ್ಲ ಕರ್ದಾಕಿ ಕೆಲಸ ಶುರು ಮಾಡೋಷ್ಟರಲ್ಲಿ ಸ್ವಲ್ಪ ಕತ್ತಲೆನೇ ಆಗ್ತಾಯಿತ್ತು. ಮತ್ತು ಸ್ವಲ್ಪ ಬಿಂದಿಗೆ ಈ ಥರದ್ದೆಲ್ಲ ಹಾಳಾಗಿತ್ತರ, ಅದನ್ನೆಲ್ಲ ಯಾಕೆ ವೇಸ್ಟಾಗಿ ಬಿಸಾಕೋದು ಅಂತ ಹೇಳಿಬಿಟ್ಟು ಅದಕ್ಕೆಲ್ಲ ಗಿಡಗಳನ್ನ ನೆಡೋಣ, ಪಾಟ್ಗಳ ಜೊತೆಲಿ ಅದು ಇರುತ್ತೆ, ಸ್ವಲ್ಪ ಸೊಪ್ಪು ಈ ಥರದ್ದು ಏನಾದರೂ ಹಾಕೋಣ ಅಂತ ಹೇಳಿ ತೊಗೊಂಬಂದು ನೀಟಾಗಿ ಮಣ್ಣು ಮತ್ತು ಗೊಬ್ಬರ ಎರಡನ್ನೂ ಮಿಕ್ಸ್ ಮಾಡಿ ಎಲ್ಲನೂ ತೊಗೊಂಬಂದು ಟೆರೆಸ್ ಮೇಲೆ ಇಟ್ಟೆ. ಟೆರೆಸ್ ಮೇಲೆ ಇಟ್ಟು ಸ್ವಲ್ಪ ಮೆಂತ್ಯ ಬೀಜನ ಹಾಕಿದೆ. ಅದಕ್ಕೆ ಮೆಂತ್ಯ ಬೀಜ ಹಾಕಿ ಅದಕ್ಕೆಲ್ಲ ನೀರು ಇದು ರೆಡಿ ಮಾಡಿಟ್ಟು ಕೆಳಗಡೆ ಬಂದೆ.
ಎಲ್ಲ ರೆಡಿ ಮಾಡಿ ಬಂದೆ. ಇವಾಗ ನಂದೀಶ್ ಅವ್ರಿಗೆ ಸ್ವಲ್ಪ ಬಜ್ಜಿ ಬೇಕಂತೆ, ಹಾಗಾಗಿ ಬಜ್ಜಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಹಾಕಿ ಒಂದೆರಡೇ ಎರಡು ಬಜ್ಜಿ ಮಾಡಿಕೊಡು ಅಂತ ಕೇಳಿದ್ರು. ಹ್ಞೂ ಹ್ಞೂ ಬಜ್ಜಿ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ಊಟ ಎಲ್ಲ ಆಯಿತು, ಊಟಕ್ಕೆಲ್ಲ ಹಾಕ್ಕೊಟ್ಟೆ. ರಕ್ಷಿ ಆಲ್ರೆಡಿ ಮಲಗಿದ್ದ, ನಂದೀಶ್ ಅವರು ಇನ್ನೇನು ಮಲ್ಕೋತಾ ಇದ್ದರು. ನಾನೆಲ್ಲ ಬಟ್ಟೆನೆಲ್ಲ ಎತ್ತಿಟ್ಬಿಡೋಣ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. 3 ದಿನದಿಂದ ಬರೀ ಬಟ್ಟೆ ಒಗೆಯೋದು, ಮಡ್ಚಿ ಮಡ್ಚಿ ಟಬ್ಬಲ್ಲಿ ಇಡೋದು, ಇದೇ ರೀತಿ ಆಗಿಬಿಟ್ಟಿತ್ತು. ಬಟ್ಟೆಗಳನ್ನ ಯಾವುದು ಎತ್ತಿಟ್ಟೇ ಇರಲಿಲ್ಲ. ಹಾಗಾಗಿ ಇವತ್ತೆಲ್ಲನೂ ಎತ್ತಿಟ್ಬಿಡೋಣ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ಆವಾಗಲೇ ಅಷ್ಟೇ ಪಾಟ್ಗೆ ಗಿಡಗಳನ್ನ ಹಾಕ್ಬೇಕಾದ್ರೂ ನಂದೀಶ್ ಅವರು, ನಿನಗೆ ನನಗೆ ಇವತ್ತು ತುಂಬ ಸ್ಟ್ರೈನ್ ಆಗಿದೆ, ಹೊಲ್ದ ಹತ್ರ ಎಲ್ಲ ಸೀಮೆ ಹುಲ್ಲೆಲ್ಲ ಹಾಕಿ ಬಂದಿದ್ರಲ್ಲ, ತುಂಬ ಸ್ಟ್ರೈನ್ ಆಗಿದೆ, ಇವತ್ತು ಪಾಟ್ಗಳನ್ನೆಲ್ಲ ರೆಡಿ ಮಾಡಲೇಬೇಕಾ ಅಂತ ಹೇಳ್ತಾಯಿದ್ರು. ಇಲ್ಲ, ಅದನ್ನು ರೆಡಿ ಮಾಡಿ ಮೇಲ್ಗಡೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಸ್ವಲ್ಪ ಪೂಸಿ ಹೊಡೆದು ಪಾಟ್ಗಳನ್ನೆಲ್ಲ ರೆಡಿ ಮಾಡೋದಕ್ಕೆ ಕರ್ಕೊಂಡೋಗಿದ್ದೆ. ಅಲ್ಲಿಂದ ಬಂದು ನನಗೂ ಸ್ಟ್ರೈನ್ ಆದಂಗೆ ಆಗಿತ್ತು. ಆದ್ರೂ ಈ ಬಟ್ಟೆಗಳನ್ನ ಈ ರೀತಿ ನೋಡೋದಕ್ಕಾಗಲಿಲ್ಲ. ಅದಕ್ಕೆ ರಕ್ಷಿ ಬಟ್ಟೆ, ನನ್ನ ಬಟ್ಟೆ ಎಲ್ಲನೂ ನೀಟಾಗಿ ನಮ್ಮ ನಮ್ಮ ಬ್ಯಾಗುಗಳಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಸ್ಟೋರೇಜ್ ಮಾಡೋದಕ್ಕೆ ಈ ರೀತಿ ಬ್ಯಾಗ್ಗಳನ್ನ ಇಟ್ಕೊಂಡಿದ್ದೀನಿ ನಾನು. ಡೈಲಿ ವೇರು ಬೇರೆ ಕಡೆ ಇಡ್ತೀವಿ, ಹೊರಗಡೆ ಹೋಗುವಂಥದ್ದನ್ನು ಮಾತ್ರ ಈ ಬೀರುಲಿ ಇಟ್ಕೋತೀನಿ. ಡೈಲಿ ವೇರ್ಗೆಲ್ಲ ಬೇರೆ ಬೀರು ಇದೆ. ಇವಾಗ ನೀಟಾಗಿ ಬಟ್ಟೆನೆಲ್ಲ ಜೋಡಿಸಿ ಎಲ್ಲ ಆಯಿತು. ಇವಾಗ ಮಲ್ಕೋಬೇಕು ಅಷ್ಟೇನೇ.
ನೋಡಿ, ಟೈಮ್ ಬಂದು 10 ಗಂಟೆ ಆಗ್ತಾ ಇದೆ. 10 ಗಂಟೆ ಆಗಿದೆ ಟೈಮು. ಆಲ್ಮೋಸ್ಟ್ ನನ್ನ ಕೆಲಸ ಎಲ್ಲ ಮುಗೀತು. ಇವಾಗ ಮಲ್ಕೊಳ್ಳೋದಂತೆ ಬಾಕಿ. ಹಾಂ, ಈ ಒಂದು ವ್ಲಾಗ್ ನಿಮ್ಗೆ ಯಾರಿಗೂ ಹೇಗೆ ಅನ್ನಿಸ್ತು ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಂ, ಈ ಪುಟಾಣಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡೋಣ. ನೆಕ್ಸ್ಟ್ ಡೇ ವ್ಲಾಗ್ಸ್ ಒಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. ಎಲ್ಲರೂ ಮಲ್ಕೊಂಬಿಟ್ಟಿದ್ದಾರೆ. ಸ್ವಲ್ಪ ಬೆಳಗ್ಗೆಯಿಂದ ಹೊಲದ ಹತ್ರ ಸ್ವಲ್ಪ ಕೆಲಸ ಇತ್ತಲ್ವ, ಹಾಗಾಗಿ ಟಯರ್ಡ್ ಆದಂಗೆ ಆಗಿದೆ, ಹಾಗಾಗಿ ಮಲ್ಕೊಂಡಿದ್ದಾರೆ. ನಂದೀಶ್ ಅವ್ರು ಸ್ವಲ್ಪ ಇನ್ನೂ ಫೋನ್ ನೋಡ್ತಾ ಇದ್ದಾರೆ. ಆಲ್ರೆಡಿ ಒಂದು ಕೋಳಿ ನಿದ್ದೆ ಆಗಿದೆ ಅವ್ರದ್ದು, ಹಾಗಾಗಿ ಫೋನ್ ನೋಡ್ತಾ ಇದ್ದಾರೆ. ಇವಾಗ ನಾವು ತಾಚೆ ಮಾಡಬೇಕು. ಬೆಳಗ್ಗೆ ಶುಕ್ರವಾರ ಬೇಗ ಎದ್ದೊಳ್ಬೇಕು. Okay, bye bye, good night, love you all, thanks for watching.